ವ್ಯಾಕ್ಸ್ ಪಾಲಿಶಿಂಗ್ ಮಾಡಿಸ್ಬೇಕಾಗಿರ್ಬೋದು, ಫೋಮ್ ವಾಶ್ ಆಗಿರ್ಬೋದು, ಎಲ್ಲ ರೀತಿಯಾದ ಆಲ್ ಕೈಂಡ್ ಆಫ್ ಆಕ್ಸೆಸರೀಸ್ ಈ ಒಂದು ಎಕ್ಸ್ಕ್ಲೂಸಿವ್ ಶೋರೂಮಲ್ಲಿ ಸಿಗ್ತಾ ಇದೆ. Arasu Detailing Cafe ಅನ್ನುವಂಥ ಶೋರೂಮ್. ಹಾಯ್, ಹಲೋ, ನಮಸ್ತೆ, welcome back to Zoomin TV. So ಇವತ್ತು ನಾನು ಎಲ್ಲಿಗೆ ಬಂದಿದ್ದೇನೆ ಅಂತ ಹೇಳಿದರೆ, ನಾವೀಗ ಒಂದು ಕಾರ್ ತೊಗೊಂಡು ಬೈ ಮಾಡಿರ್ತೇವೆ. ಸೊ ನಮ್ಗೆ ಅದರಲ್ಲಿ ಸರ್ವಿಸಸ್ ಬೇಕಾಗಿರ್ತದೆ. ಈಗ ಆಗಿರ್ಬೋದು, ನಾವೊಂದು ಪಾಲಿಶಿಂಗ್ ಮಾಡಿಸ್ಬೇಕಾಗಿರ್ಬೋದು, ವ್ಯಾಕ್ಸ್ ಪಾಲಿಶಿಂಗ್ ಮಾಡಿಸ್ಬೇಕಾಗಿರ್ಬೋದು, ಫೋಮ್ ವಾಶ್ ಆಗಿರ್ಬೋದು, ಎಲ್ಲ ರೀತಿಯಾದ ಆಲ್ ಕೈಂಡ್ ಆಫ್ ಆಕ್ಸೆಸರೀಸ್ ಈ ಒಂದು ಎಕ್ಸ್ಕ್ಲೂಸಿವ್ ಶೋರೂಮಲ್ಲಿ ಸಿಗ್ತಾ ಇದೆ. ಯಾವ ಶೋರೂಮ್ ಅಂತ ಹೇಳಿದರೆ, Arasu Detailing Cafe ಅನ್ನುವಂಥ ಶೋರೂಮ್. ಇದು ಎಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿದರೆ, ಕೂರ್ನಡ್ಕದ ಐಡಿಯಲ್ ಚಿಕನ್ನ ಕರೆಕ್ಟ್ ಅಪೋಸಿಟ್ ಅಲ್ಲಿ ಲೊಕೇಟ್ ಆಗಿದೆ. ಇವತ್ತು ಶುಭಾರಂಭಗೊಳ್ತಾ ಇದೆ. ಹಾಗಾದ್ರೆ ಬನ್ನಿ, ಇಲ್ಲಿ ಯಾವ ರೀತಿಯಾದಂಥ ಸರ್ವಿಸಸ್ ಎಲ್ಲ ಅವ್ರು ನಮಗೆ ಕೊಡ್ತಾ ಇದ್ದಾರೆ, ಯಾವುದೆಲ್ಲ ಕಾರ್ಯಕ್ರಮವನ್ನು ಅವ್ರು ಇವತ್ತು ಇಟ್ಕೊಂಡಿದ್ದಾರೆ, ಇದೆಲ್ಲ ನೋಡ್ಕೊಂಡ್ ಬರೋಣ.
ಇವತ್ತು ಕೂರ್ನಡ್ಕ ಭಾಗದಲ್ಲಿ ಅರಸು ಡಿಟೇಲಿಂಗ್ ಕೆಫೆಯ ಉದ್ಘಾಟನೆ ಅಧಿಕೃತವಾಗಿ ಆಗಿದೆ. ಪುತ್ತೂರಿಗೆ ಅತ್ಯಂತ ಅವಶ್ಯಕತೆ ಉಳ್ಳಂಥ ಒಂದು ಸರ್ವಿಸ್ ಸ್ಟೇಷನ್ನ ಉದ್ಘಾಟನೆ ಆಗಿರುವಂಥದ್ದು ನಮಗೆಲ್ಲರಿಗೂ ಸಂತಸವನ್ನು ತಂದಿದೆ. ಒಳ್ಳೆಯ ಸೇವೆಯನ್ನು ಕೊಡತಕ್ಕಂಥ ಶಕ್ತಿ ಅವರಿಗೆ ಮಹಾಲಿಂಗೇಶ್ವರ ಕರುಣಿಸಲಿ ಮತ್ತು ಇನ್ನಷ್ಟು ಈ ರೀತಿಯ ಉದ್ಯಮವನ್ನು ಆರಂಭ ಮಾಡತಕ್ಕಂಥ ಆಶೀರ್ವಾದವನ್ನು ಮಹಾಲಿಂಗೇಶ್ವರ ದೇವರು ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ.
ಮಹಾಲಿಂಗೇಶ್ವರ ದೇವರು ಅದು ಜಳಕಕ್ಕೆ ಹೋಗುವಂತಹ ದಾರಿಯಲ್ಲಿ ಪ್ರಾರಂಭ ಆದ ಸರ್ವಿಸ್. ಕಳೆದ ವರ್ಷ ಒಂದು ಸರ್ವಿಸ್ ಸ್ಟೇಷನ್ ಮಾಡಿದರು, ಅದು ಚೆನ್ನಾಗಿ ನಡೀತಿತ್ತು. ಆದರೆ ಸ್ವಲ್ಪ ಅದನ್ನು ಬಿಟ್ಟು ಈಗ ಬದಲಾವಣೆ ಮಾಡಿ ಸ್ವಂತವಾಗಿ ಇನ್ನೊಂದು ಕಡೆ ಮಾಡಿದ್ದು, ಸಾರ್ವಜನಿಕವಾಗಿ ಎಲ್ರಿಗೂ ನಿಮ್ಮ ಸರ್ವಿಸ್ ಚೆನ್ನಾಗಿರಲಿ, ಎಲ್ಲರೂ ನಿಮ್ಮ ಸೇವೆಯನ್ನು ನೋಡಿ ಪುತ್ತೂರಿನ ಜನ ತನ್ನ ವಾಹನವನ್ನು ನಿಮ್ಮಲ್ಲೇ ತಂದು ಎಲ್ಲವನ್ನು ಮಾಡಿಕೊಂಡು ಹೋಗುವ ಹಾಗೆ ಆಗಲಿ ಅಂತ ಹೇಳ್ತಾ ಈ ನಿಮ್ಮ ಸರ್ವಿಸ್ ಸ್ಟೇಷನ್ಗೆ ಶುಭ ಹಾರೈಸಿ, ಮಹಾಲಿಂಗೇಶ್ವರ ದೇವರು ನಿಮ್ಮ ಒಟ್ಟಿಗೆ ಸದಾ ಇರಲಿ, ಒಳ್ಳೆಯ ಹೆಸರು ಕೊಡಲಿ, ಒಳ್ಳೆಯ ಲಾಭ ಕೊಡಲಿ, ಹಾಗೆ ಎಲ್ಲ ಜನರ ಆತ್ಮೀಯತೆಯನ್ನು ಉಳಿಸಿಕೊಳ್ಳುವ ಹಾಗೆ ಆಗಲಿ ಅಂತ ಹಾರೈಸ್ತೇನೆ.
ವಿಶೇಷವಾಗಿ Arasu Detailing Cafe ಈಗಾಗಲೇ ಉದ್ಘಾಟನೆಯನ್ನು ಎಲ್ಲ ಹಿರಿಯರ ಜೊತೆ ಸೇರಿ ನಾವು ಈಗಾಗಲೇ ಮಾಡಿದ್ದೇವೆ. ಈ ಹಿಂದೆ ಕೂಡ ಕಲ್ಲಾರೆಯಲ್ಲಿ ಇಂಥ ಒಂದು ಸರ್ವಿಸ್ ಸ್ಟೇಷನ್ನ ಅನುಭವ ಹೊಂದಿರತಕ್ಕಂತಹ ಸರ್ವೇಶ್ ಅವರು ಮತ್ತು ಹೇಮಂತ್ ಅವರ ನೇತೃತ್ವದಲ್ಲಿ ಈ ಒಂದು ಸರ್ವಿಸ್ ಸ್ಟೇಷನ್ ಇವತ್ತು ಉದ್ಘಾಟನೆಗೊಂಡಿದೆ. ಮೊದಲಾಗಿ ನಾನು ಎಲ್ಲರ ಪರವಾಗಿ ವೈಯಕ್ತಿಕವಾಗಿ ನಾನು ಶುಭಾಶಯಗಳನ್ನು ಕೋರ್ತೇನೆ. ಯಾಕಂತ ಹೇಳಿದ್ರೆ ಪುತ್ತೂರೊಂದು ಆಧುನಿಕವಾಗಿ ಬೆಳೆಯುತ್ತಿರುವಂಥ ಪ್ರದೇಶ. ಇಂಥ ಎಲ್ಲ ವ್ಯವಸ್ಥೆಗಳನ್ನು ಒಳಗೊಂಡಂಥ ಒಂದು ಇಂಥ ಒಂದು ಸರ್ವಿಸ್ ಸ್ಟೇಷನ್ ಪುತ್ತೂರಿಗೆ ಅಗತ್ಯವಾಗಿತ್ತು. ಆ ನಿಟ್ಟಿನಲ್ಲಿ ಇಲ್ಲಿ ಎಲ್ಲ ಥರದ ವಾಷಿಂಗ್ ಆಗಿರ್ಬೋದು, PPF ಆಗಿರ್ಬೋದು, ಎಲ್ಲ ಥರದ ವ್ಯವಸ್ಥೆ, ಅಂದರೆ ಆಲ್ ಇನ್ ಒನ್ ಎಲ್ಲ ಥರದ ವ್ಯವಸ್ಥೆ ಒಂದೇ ಕಡೆಯಲ್ಲಿ ಆಗುವಂಥ ವ್ಯವಸ್ಥೆಯನ್ನು ಇವತ್ತು ಅರಸು ಡಿಟೇಲಿಂಗ್ ಕೆಫೆಯ ಮಾಲಕರು ಸರ್ವೇಶ್ವರ್ ಮತ್ತು ಹೇಮಂತ್ರವರ ನೇತೃತ್ವದಲ್ಲಿ ಇವತ್ತು ಆಗಿದೆ. ಈ ಒಂದು ಸರ್ವಿಸ್ ಸ್ಟೇಷನ್ ಒಳ್ಳೆಯ ಹೆಸರನ್ನು ಗಳಿಸಲಿ, ಸಾರ್ವಜನಿಕರು ಇದರ ಎಲ್ಲರೂ ಸದುಪಯೋಗವನ್ನು ಮಾಡಿಕೊಂಡು ಈ ಒಂದು ಸರ್ವಿಸ್ ಸ್ಟೇಷನ್ ನಮ್ಮೆಲ್ಲರ ಆರಾಧ್ಯ ಮೂರ್ತಿ ಮಹಾಲಿಂಗೇಶ್ವರ ದೇವರ ಕೃಪೆಯಿಂದ ಈ ಒಂದು ಯಶಸ್ವಿ ಆಗಲಿ ಎಂಬ ಹಾರೈಕೆಯನ್ನು ಈ ಮೂಲಕ ನಾನು ಮಾಡ್ತಾ ಇದ್ದೇನೆ.
ಈ ಒಂದು ಸರ್ವಿಸ್ ಸ್ಟೇಷನ್ ಉತ್ತರ ಉತ್ತರ ಅಭಿವೃದ್ಧಿಯನ್ನು ಹೊಂದಲಿ. ನಾನು ಯಾಕೆ ಅದನ್ನು ಒತ್ತಿ ಹೇಳ್ತೇನೆ ಅಂತ ಕೇಳಿದರೆ, ಇವತ್ತಿನ ಯುಗದಲ್ಲಿ ಯುವಕರು ದಾರಿ ತಪ್ಪುವಂಥದ್ದು ನಾವು ತುಂಬ ಕಡೆ ನೋಡ್ತಾ ಇದ್ದೇವೆ. ಆದರೆ ಈ ಹುಡುಗರು ಕಳೆದ ಕೆಲವು ವರ್ಷಗಳಿಂದ ಒಂದು ಸರ್ವಿಸ್ ಸ್ಟೇಷನ್ ಸ್ಥಾಪನೆ ಮಾಡಿಕೊಂಡು ಇನ್ನೂ ಉತ್ತಮ ರೀತಿಯ ಸುಸಜ್ಜಿತವಾದಂಥ ಒಂದು ಸರ್ವಿಸ್ ಸ್ಟೇಷನನ್ನು ಈ ಕೂರ್ನಡ್ಕದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ನಮ್ಮೆಲ್ಲರ ಸಹಕಾರ ಇರಲಿ. ಜೊತೆಗೆ ಆರಾಧ್ಯ ದೇವರಾದಂಥ ಮಹಾಲಿಂಗೇಶ್ವರ, ತಾಯಿ ಉಳ್ಳಾಳ್ತಿ ಅನುಗ್ರಹ ಸದಾ ಇರಲಿ ಅಂತ ದೇವರಲ್ಲಿ ಬೇಡಿಕೊಳ್ತೇನೆ. ಶುಭಾಶಯಗಳು.
ನಮ್ಮ ಜೊತೆ ಅರಸು ಡಿಟೇಲಿಂಗ್ ಕೆಫೆಯ ಮಾಲೀಕರಾಗಿರುವಂತಹ ಹೇಮಂತ್ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇಲ್ಲಿ ಯಾವ ರೀತಿಯಾದಂಥ ಕಸ್ಟಮರ್ಸ್ಗೆ ಸರ್ವಿಸಸ್ ಅವೈಲೇಬಲ್ ಇದೆ sir?
Ceramic coating, PPF, interiorcleaning, wax polish, detailing wash, foamwash, ಅದು ಎಲ್ಲ ರೀತಿ accessories, ಎಲ್ಲ ರೀತಿಯಾದ ಸರ್ವಿಸ್ಗಳಿದೆ.
ಇನ್ನು ಯಾವುದೇ ಕಾರ್ ಬಂದರೂ ಕೂಡ ಇಲ್ಲಿ ಎಲ್ಲ ರೀತಿಯ ಸರ್ವಿಸಸ್
ಎಲ್ಲ ಸರ್ವಿಸಸ್ ಇದೆ. ಫ್ರೀ ಪಿಕಪ್ ಆ್ಯಂಡ್ ಡೆಲಿವರಿ ಎಲ್ಲ ಸರ್ವಿಸ್ ಇದೆ.
ಸರ್, ಇನ್ನು ಇಲ್ಲಿ ಯಾವ್ದೆಲ್ಲ ರೀತಿಯಾದಂಥ ಸರ್ವಿಸ್ಗಳು ಅವೈಲೇಬಲ್ ಇದೆ ಸರ್ ಇಲ್ಲಿ?
ಇಲ್ಲಿ ನಾವು ಮೇನ್ ಆಗಿ ಫೋಮ್ ವಾಶ್ ಮತ್ತು ಡಿಟೇಲ್ಡ್ ವಾಶ್ ಅಂತೇಳಿ ಅಂತೇಳಿದರೆ ನಾರ್ಮಲ್ ವಾಶ್ಗಿಂತ ವಿಭಿನ್ನವಾಗಿರ್ತದೆ. ಅದರಲ್ಲಿ ಗಾಡಿಯ ಕಂಪ್ಲೀಟ್ ಎಲ್ಲ ಎಡ್ಜಸ್ಗಳಾಗಲಿ, ವೀಲ್ಗಳಾಗಲಿ ಎಲ್ಲವನ್ನು ಸೂಕ್ಷ್ಮ ರೀತಿಯಲ್ಲಿ ಕ್ಲೀನ್ ಮಾಡಿಕೊಡುವಂತಹ ಡಿಟೇಲ್ಡ್ ವಾಶ್ ಇಲ್ಲಿ ಮೇಜರ್ ಆಗಿ ನಾವು ಅದನ್ನು ಮಾಡ್ತಾ ಇದ್ದೇವೆ. ಅದಾದ ನಂತರ ನಾವು ಇಂಟೀರಿಯರ್ ಕ್ಲೀನಿಂಗ್ ಆಗಲಿ, ವೆಹಿಕಲ್ನ ಕಂಪ್ಲೀಟ್ ಇಂಟೀರಿಯರ್ ರೂಫ್ ಮತ್ತು ಎಲ್ಲ ಸೀಟ್ಸ್ ಅದನ್ನೆಲ್ಲ ಕ್ಲೀನ್ ಮಾಡ್ತೇವೆ. ಎಕ್ಸ್ಟೀರಿಯರ್ ಪಾಲಿಶ್, ವ್ಯಾಕ್ಸ್ ಪಾಲಿಶಿಂಗ್ ಕೂಡ ಮಾಡ್ತೇವೆ ನಾವಿಲ್ಲಿ. ಗ್ಲಾಸ್ ಕ್ಲೀನಿಂಗ್, ಹೆಡ್ಲೈಟ್ ಪಾಲಿಶಿಂಗ್ ಸಹ ಮಾಡ್ತೇವೆ ನಾವು. ಮತ್ತು ಆಕ್ಸೆಸರೀಸ್ ಮೇನ್ ಆಗಿ ಎಲ್ಲ ರೀತಿಯ ಎಲ್ಲ ಬ್ರ್ಯಾಂಡ್ ಕಾರ್ಗಳ ಆಕ್ಸೆಸರೀಸನ್ನು ನಾವಿಲ್ಲಿ ಫಿಟ್ಮೆಂಟ್ಸ್ ಮಾಡ್ತೇವೆ. ಮತ್ತು ನಾವಿಲ್ಲಿ ಸೆಕೆಂಡ್ ಹ್ಯಾಂಡ್ ಸೇಲ್ಸ್ ಕೂಡ ಈ ಒಂದು ಸರ್ವಿಸ್ ಸ್ಟೇಷನಲ್ಲಿ ಲಭ್ಯ ಇದೆ.
ಸರ್, ಇನ್ನು ಈ ಒಂದು ಡೀಟೇಲಿಂಗ್ ಕೆಫೆಗೆ ಬರಬೇಕು ಅಂತ ಹೇಳಿದ್ರೆ ಇದರ ಲೊಕೇಶನ್ ಎಲ್ಲಿ ಬರ್ತದೆ ಸರ್?
ಇದು ನಾವು ಕೂರ್ನಡ್ಕ ಜಂಕ್ಷನ್ ಅಂತ ಹೇಳ್ತೇವೆ. ಕೂರ್ನಡ್ಕ ಜಂಕ್ಷನ್ ಇಂದ ಒಂದು 100 ಮೀಟರ್ ಮುಂದೆ ಐಡಿಯಲ್ ಚಿಕನ್ ಅಂತ ಇದೆ ಲೆಫ್ಟ್ ಎಡಬದಿಯಲ್ಲಿ. ಅದರ ಕರೆಕ್ಟ್ ಮುಂಭಾಗದಲ್ಲಿ Arasu Detailing Cafe ಇದೆ.
ನೀವು Arasu Detailing Cafe ಅನ್ನುವಂಥ ಒಂದು ಈಗ ಒಂದು ಸರ್ವಿಸ್ ಸ್ಟೇಷನ್ ಓಪನ್ ಮಾಡಿದ್ರಿ. ಇನ್ನೂ ಕೂಡ ದೊಡ್ಡ ದೊಡ್ಡದಾಗಿರುವಂಥ ಸರ್ವಿಸ್ ಸ್ಟೇಷನ್ ಓಪನ್ ಆಗಲಿ, ನಿಮ್ಮ ಡ್ರೀಮ್ ಎಲ್ಲ ಕೂಡ ನನಸಾಗ್ಲಿ ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ.
Thank you.
So ನೋಡಿದ್ರಲ್ಲ ಯಾವ ರೀತಿಯಾಗಿ ಅರಸು ಡೀಟೇಲಿಂಗ್ ಕೆಫೆಯಲ್ಲಿ ಯಾವ ರೀತಿಯಾದಂಥ ಸರ್ವಿಸ್ಗಳೆಲ್ಲ ಅವೈಲೇಬಲ್ ಇದೆ, ಏನೆಲ್ಲ ಇವತ್ತಿತ್ತು, ಇವತ್ತು ಶುಭಾರಂಭಗೊಂಡಿತ್ತು, ಓಪನಿಂಗ್ ಸೆರೆಮನಿ ಇತ್ತು, ಏನೆಲ್ಲ ಫಂಕ್ಷನ್ಸ್ ಇತ್ತು, ಯಾರೆಲ್ಲ ಅತಿಥಿ ಅಭ್ಯಾಗತರುಗಳು ಬಂದಿದ್ರು ಅಂತೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zoomin TV.